ಆಯೋಗದ ವರದಿ ಅವೈಜ್ಞಾನಿಕವಾಗಿದ್ದು, ಮತ್ತೊಮ್ಮೆ ಸಮೀಕ್ಷೆ ನಡೆಸಿ ಮನೆ ಮನೆಗೂ ಹೋಗಿ ಸ್ಥಿತಿಗತಿಯನ್ನ ನೋಡಿ ಜಾತಿ ಗಣತಿ ಮಾಡಿ, ಸಮೀಕ್ಷೆಗೆ ನಮ್ಮ ಯಾವುದೇ ವಿರೋಧವಿಲ್ಲ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ.
Shivappa Nayaka ಸರ್ಕಲ್ ಬಂದ ಗೌಡ.
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈಗ ಮಾಡಿರುವ ವರದಿ ಅವೈಜ್ಞಾನಿಕವಾಗಿದೆ, ಯಾವುದೋ ಒಂದು ರೂಂನಲ್ಲಿ ಕೂತು ವರದಿ ಮಾಡಿದರೆ ಆಗದು, ಪ್ರತಿಯೊಂದು ಹಳ್ಳಿಗೆ ತೆರಳಿ ಮನೆ ಮನೆಗೆ ಹೋಗಿ ಅವರ ಆರ್ಥಿಕ ಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ನೋಡಿ ವರದಿ ಮಾಡಬೇಕು. ಎಲ್ಲ ಅಸ್ಪೃಶ್ಯರು ಬಡವರಲ್ಲ, ಎಲ್ಲ ಲಿಂಗಾಯತರು ಏನ್ ಟಾಟಾ ಬಿರ್ಲಾ ಅಲ್ಲ, ತೊಂಬತ್ತು ಪರ್ಸೆಂಟ್ ಬಡವರಿರುವವರಿಗೆ ಸೌಲಭ್ಯಗಳು ಸಿಗಬೇಕು ಎಂದು ಯತ್ನಾಳ್ ಹೇಳಿದರು.
ಎಲ್ಲ ನೋಡ್ರಿ, ನಾವು ಏನು ಈಗ ಏನಾಗಿದ್ದಾರೆ, ಸರ್ವೆ ಸರಿಯಾಗಿಲ್ಲ ಅಂದ್ರೆ ಇನ್ನೇನು ಮಾಡಿರಿ, ಮನೆ ಮನೆ ನೀವು ಮಾಡಿರಿ, ನಮ್ದೇನೂ ವಿರೋಧ ಇಲ್ಲ, ಮಾಡಿ ನೀವು ಯಾವ್ದು ಸಮುದಾಯ ಎಷ್ಟೈತಿ ಅವ್ರು ನ್ಯಾಯ ಕೊಡ್ರಿ. ನಾವೇನು ಪೂರ್ತಿ ಸ ಅವ್ರಿಗೆ ಇನ್ನೊಮ್ಮೆ ಸಮೀಕ್ಷೆ ಮಾಡ್ಲಿಕ್ಕೆ ನಮ್ಗೆ ವಿರೋಧ ಇಲ್ಲ. ಪುನರ್ ಇನ್ನೊಂದು ಇದನ್ನು ಏನೋ ಕಮಿಷನ್ ನೇಮಿಸಿ ಸುದೀರ್ಘವಾಗಿ ಅಧ್ಯಯನ ಮಾಡಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಲ್ಲಿ ಯಾವ್ಯಾವ ಸಮಾಜದ ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ ಏನಿದೆ, ಆ ಎಲ್ಲ ಅಳತೆಗೋಲು ಇಟ್ಕೊಂಡು ನೀವು ಏನೋ ಮಾಡಿ ನ್ಯಾಯ ಕೊಡಿ.
ಅಂದ್ರೆ ನೀವು ಯಾವ ಕಾರಣಕ್ಕೂ ನೀವು ಒಪ್ಪಲ್ಲ ಹಳೆ ಸಿಸ್ಟಮ್?
ಹಳೆ ಸಿಸ್ಟಮ್ ಎಲ್ಲರೂ ವಿರೋಧ ಮಾಡ್ಲಕತ್ತಾರೆ, ನಾವು ಒಬ್ಬರಲ್ಲ. ನಾವೇನು ಯಾವ ಜಾತಿ ವಿರೋಧ ಅಲ್ಲ, ನ್ಯಾಯವಾಗಿ ಮಾಡಿರ್ತಷ್ಟೇ. ಇನ್ನೊಮ್ಮೆ ಸಮೀಕ್ಷೆ ಮಾಡ್ರಿ ಅಂದ್ರೆ ಅರ್ಥ ಏನು? ಸಮೀಕ್ಷೆಗೆ ನಮ್ದು ಒಪ್ಪಿಗೆ ಇದೆ. ಅವೈಜ್ಞಾನಿಕವಾಗಿ ಎಲ್ಲೊಂದು ರೂಮ್ನಾಗ ಕೂತು ಏನಿಲ್ಲ shivamogga ಕ್ಕೆ ಬರೋದು, ಐ ಬಿ ಒಳಗೆ ಕೂತು shivamogga ದಲ್ಲಿ ಈ ಜಾತಿಯವ್ರು ಇಷ್ಟು ಇಷ್ಟು ಅದಾರ ಅಂತೇಳಿ ಒಂದು ಇದು ಮಾಡಿಕೊಂಡು ಹೋದರೆ ಅದಾಗೋದಿಲ್ಲ. ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು. ಆ ಹಳ್ಳಿಯಲ್ಲಿ ಅವರ ಆರ್ಥಿಕ ಸ್ಥಿತಿ ಏನಿದೆ, ಸಾಮಾಜಿಕವಾಗಿ ಹೆಂಗಿದೆ ಅಂದರೆ, ಕೆಲವೊಂದು ಅಸ್ಪೃಶ್ಯ ಜನಾಂಗದಲ್ಲಿ ಸಹಿತ ಒಂದೊಂದು ಕಡೆ ಅದು ಸ್ಪರ್ಶ ಜನಾಂಗ ಇದೆ, ಒಂದು ಕಡೆ ಅಸ್ಪೃಶ್ಯ ಇದೆ. ನೀವು ಲಿಂಗಾಯತರು ಅನ್ಕೊಂಡು ಎಲ್ಲ ಶ್ರೀಮಂತರು ಅದಾರೆ, ಎಲ್ಲರೇನು ಟಾಟಾ ಬಿರ್ಲಾ ಇಲ್ಲ ಲಿಂಗಾಯತರೊಳಗೆ? ಕೆಲವೊಂದು ಮಂದಿ ಶ್ರೀಮಂತರು ಇರ್ಬೋದು. ನೈಂಟಿ ಪರ್ಸೆಂಟು ಇದಂಥ ಬಡ ಮಕ್ಕಳಿಗೆ ಮೀಸಲಾತಿಯ ಸೌಲಭ್ಯ ಸಿಗುತ್ತೆ. ಇವತ್ತು ನೋಡ್ರಿ, ನೇಮಕಾತಿ ಇರ್ಬೋದು, ನಮ್ಮ ಎಜುಕೇಷನ್ದಲ್ಲಿ ಅವರಿಗೆ ಒಂದು ಇದು ಸಿಕ್ಕರೆ ಒಮ್ಮೊಮ್ಮೆ ಏನಾಗ್ತಾವು, ಪ್ರತಿ ಪ್ರತಿಭಾವಂತ ಮಕ್ಕಳು ಪಾಯಿಂಟ್ ಒಂದು ಎರಡು ಮೂರರೊಳಗೆ ಕೆ ಪಿ ಎಸ್ ಸಿ ಇವತ್ತು ನೋಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಯಾವ ರೀತಿ ಹಗರಣ ಮಾಡ್ತಾ ಇದ್ದಾರೆ, ಯಾವ ಕಡೆಯಲ್ಲಿ ಕಮರಿ ಹೋಗ್ತಾರೆ. ಬರೀ ರಿಟರ್ನ್ ಟೆಸ್ಟ್ ಅಟ್ಟೆ ಇರೋದಿಲ್ಲ, ಓರಲ್ ಟೆಸ್ಟ್ ಅಂತಾರೆ. ಯಾವ ತಂದು ಕೊಟ್ಟಿರ್ತಾನೆ ಚೇರ್ಮನ್ಗೆ, ಆ ಮೆಂಬರ್ಗಳು ಮಾಡಿರ್ತಾರೆ ಆಯಾ ಜಾತಿಗೆ. ಅವ ಅಲ್ಲಿ ಅಂಗಡಿ ತಗೊಂಡು ಕೂತಿರ್ತಾನೆ ಬೆಂಗಳೂರಿನಾಗ, ಅದು ಬಡವ್ರಿಗೆ. ಈಗ ಅದನ್ನು ಕೆ ಪಿ ಎಸ್ ಸಿ ಹಗರಣ ಇವೇನು ಕೆಲವೊಂದು ಅದಾವು, ಅವುಗಳಿಗೂ ಮೀಸಲಾತಿ ಮುಂದುವರ್ಸ್ಬೇಕು ಅನ್ನುವಂಥದ್ದು ಮೊನ್ನೆ ಒಂದು ಕಮೆಂಟ್ ನೋಡಿದೆ, ಸುಪ್ರೀಂ ಕೋರ್ಟ್ ಜಡ್ಜ್ ಅವ್ರು ಕಮೆಂಟ್ ಮಾಡ್ಯಾರ. ಅಂದರೆ ಒಂದು ಯಾವ್ದಾರ ಹಂತದಾಗ ಬ ಗುಡಿಸಲಲ್ಲಿರುವಂಥ ಮ ಬಡ.